ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇದ್ದಾರೆ, ನಂಬಿದವರ ಪಾಲಿಗೆ ಅವರೆಂದಿಗೂ ಕೂಡ ಒಂದು ಅಭೂತಪೂರ್ಣ ಅನುಭವವೇ ಆಗಿ ಉಳಿತಾರೆ. ಬಾಬಾರವರನ್ನ ನಂಬಿ ನಡೀತಾ ಇದ್ದಾಗಲೂ ಕೂಡ ಕೆಲವೊಂದು ಅಹಿತಕರ ಘಟನೆಗಳು ಘಟಿಸ್ತವೆ. ಯಾಕಂದ್ರೆ ಅವು ಕರ್ಮಗಳಿಗೆ ಅನುಸಾರವಾಗಿ ಅವುಗಳನ್ನು ಅನುಭವಿಸ್ಬೇಕಾಗಿರುತ್ತೆ. ಅದರಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಆ ಗುರುವಿನಲ್ಲಿ ಶರಣಾದಾಗ, ಅಂದರೆ ಅಂಥ ಘಟನೆ ನಾವು ಬಾಬಾರವರ ಶರಣದಲ್ಲಿದ್ದಾಗಲೂ ಕೂಡ ನಡೆದು ಹೋಯಿತು ಅಂದರೆ, ನಾವು ಅವರ ಪಾದಗಳಲ್ಲಿ ಬಾಬಾ ನಿಮ್ಮನ್ನು ನಂಬಿದ್ರು ಈ ರೀತಿ ಆಯಿತು ತಂದೆ, ನೀವೇ ನಮ್ಮನ್ನು ರಕ್ಷಣೆ ಮಾಡಬೇಕು, ನಿನ್ನ ಮೇಲೆ ನನಗೆ ಭರವಸೆ ಇದೆ ತಂದೆ, ನೀವು ನನ್ನನ್ನು ಕಾಪಾಡ್ತೀರಾ, ರಕ್ಷಿಸ್ತೀರಾ, ಈ ವಂಚನೆಯಿಂದ ನನ್ನನ್ನು ಮುಕ್ತಗೊಳಿಸ್ತೀರಾ, ಒಳ್ಳೇದು ಮಾಡ್ತೀರಾ ಅನ್ನೋ ಒಂದೇ ಒಂದು ದೃಢ ವಿಶ್ವಾಸದ ಸಮರ್ಪಣಾ ಭಾವ, ಖಂಡಿತ ನಾನು ನಿನ್ನ ಜೊತೆಗೇ ಇದ್ದೀನಿ, ಎಲ್ಲೂ ಹೋಗಿಲ್ಲ, ಈ ಸಮಯ ನಿನಗೆ ಕೆಟ್ಟದಾಗಿದೆ ಅಂದರೆ ಅದು ಕೂಡ ಒಂದು ಪಾಠವೂ ಆಗಿದೆ, ಪರಿವರ್ತನೆಯೂ ಆಗಿದೆ ಅನ್ನೋ ರೀತಿಲಿ ಅವರು ನಮಗೊಂದು ಶಿಕ್ಷಣ ಕೊಡ್ತಾರೆ. ಹಾಗೆ ಕೆಲವು ಪರೀಕ್ಷೆಗಳನ್ನು ಇಟ್ಟು ಅದರಲ್ಲಿ ನಮಗೆ ಗೆಲ್ಲಿಸಿ ನಮಗೆ ಒಂದು ಪರಿವರ್ತನೆ ಕೊಟ್ಟು ನಮ್ಮನ್ನು ಇನ್ನೂ ಹೆಚ್ಚಿನ ಒಂದು ಒಳ್ಳೆಯದರ ಕಡೆ ಸಾಗಲಿಕ್ಕೆ ಯಾವೆಲ್ಲ ರೀತಿಯಲ್ಲಿ ದಾರಿ ಮಾಡಿಕೊಡ್ತಾರೆ ಅನ್ನೋದಕ್ಕೆ ಇವತ್ತಿನ ಸತ್ಯ ಘಟನೆ ಕಾರಣವಾಗಿದೆ ಸ್ನೇಹಿತರೆ. ಹೀಗೆ ಒಂದು ತಿಂಗಳ ಹಿಂದೆ ಗುರುವಾರದ ದಿನ ಬೆಳಗ್ಗೆ ನನಗೆ ಒಬ್ಬರು ಬೆಂಗಳೂರಿನಿಂದನೇ ಕರೆ ಮಾಡಿದರು. ಈ ವಿಡಿಯೋನ ಅವರು ನೋಡ್ತಾ ಇದ್ದಾರೆ, ಆದರೆ ಅವ್ರ ಹೆಸರನ್ನು ನಾನಿಲ್ಲಿ ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ, ಯಾಕಂದರೆ ಈ ಘಟನೆನೇ ಅಂಥದ್ದಾಗಿದೆ, ಹಾಗಾಗಿ ಗೌಪ್ಯವಾಗಿ ಇಡ್ತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಅನುಭವಗಳೇ ಆ ರೀತಿ ಇರ್ತವೆ. ಅವರು ನನಗೆ ಗುರುವಾರದ ದಿನ ಬೆಳಗ್ಗೆ ಫೋನ್ ಮಾಡಿ ಅಳ್ತಾ ಅಳ್ತಾ ಹೇಳಲಿಕ್ಕೆ ಶುರು ಮಾಡಿದ್ರು. ಅಂದರೆ ನಮ್ಮ ಮನೆಯವರು ಯಾವುದೋ ಒಂದು ಪುಟ್ಟ ವ್ಯವಹಾರಕ್ಕೆ ಕೈ ಹಾಕಿದ್ರು. ಅದರಲ್ಲಿ ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವರ ಫ್ರೆಂಡ್ಸ್ ಇಬ್ಬರೂ ಕೂಡ ಹಣವನ್ನು ಇನ್ವೆಸ್ಟ್ ಮಾಡಿದರು. ಒಟ್ಟಾರೆಯಾಗಿ ಇವರು ಇವ್ರ ಫ್ರೆಂಡು ಸೇರಿ 22 ಲಕ್ಷ ದುಡ್ಡನ್ನು ಅವರಿಗೆ ಕೊಟ್ಟಿದ್ರು. ಅಂದರೆ ಯಾವುದೋ ಒಂದು ವ್ಯವಹಾರ, ಒಂದು ಚಿಕ್ಕ ವ್ಯವಹಾರ. ಅವರು ಇವರಿಗೆ ಹೇಳಿದರು, ನೀವು ಹಣವನ್ನು ತಗೊಂಡು ನಾವಿರೋ ಜಾಗಕ್ಕೆ ಬರಬೇಕು ಅಂತೇಳಿ. ರಾತ್ರಿ ಹೊರಟ್ರೆ ಬೆಳಗ್ಗೆ ಅನ್ನೋದಕ್ಕೆ ಮುಟ್ತೀವಿ, ವ್ಯವಹಾರ ಮುಗಿಯುತ್ತೆ, ಆರಾಮಾಗಿ ಬರ್ತೀವಿ ಅನ್ನೋ ಉದ್ದೇಶದಿಂದ ಇವ್ರು ಹೋದರು. ಅಲ್ಲಿ ಏನಾಯಿತು ಅಂದರೆ, ಕಾರನ್ನು ಒಂದು ಕಡೆ ನಿಲ್ಲಿಸಿದ್ರು, ಸ್ವಲ್ಪ ದೂರ ನಡ್ಕೊಂಡು ಹೋದರು, ಹಣ ಕೊಟ್ಟರು. ಆದರೆ ಅಲ್ಲಿ ಅವರು ವಂಚನೆ ಮಾಡಬೇಕು ಅಂತಲೇ ಬಂದಿದ್ರು. ಹಾಗಾಗಿ ಹಣವನ್ನು ಇವ್ರ ಕೈಯಿಂದ ಕಸ್ಕೊಂಡ್ಬಿಟ್ರು. ಇವರಿಗೆ ಹೊಡಿಲಿಕ್ಕೆ ಪ್ರಯತ್ನ ಪಟ್ಟರು. ಅಂದರೆ ಇವರನ್ನ ಇಲ್ಲೇ ಸಾಯಿಸ್ಬಿಡೋಣ ಅನ್ನೋ ರೀತಿಲಿ ಅಷ್ಟರ ಮಟ್ಟಿಗೆ ದೊಡ್ಡ ದೊಡ್ಡ ದೊಣ್ಣೆಯನ್ನೆಲ್ಲ ಹಿಡ್ಕೊಂಡು ಮೇಲೆ ಹಲ್ಲೆ ಮಾಡಲಿಕ್ಕೆ ಎಲ್ಲ ರೀತಿಲಿ ಮುಂದುವರೆದ್ರು. ಇವರು ಹೇಗೋ ಏನೋ ತಪ್ಪಿಸ್ಕೊಂಡು ಕಾಡೊಳಗೆ ಹೋದರು. ಕಾಡೊಳಗೆ ಹೋಗ್ತಿದ್ದಂಗೆ ಇವರು ಹೇಗೋ ದೂರದಲ್ಲಿ ಕಾರ್ ನಿಲ್ಲಿಸಿದ್ರಲ್ಲ, ಸಿರೋ ವಿಚಾರ ಅವ್ರಿಗೆ ಹೇಳಿರಲಿಲ್ಲ. ನಾವು ಬಸ್ಸಿಗೆ ಬಂದಿದ್ದೀವಿ ಅಂತ ಹೇಳಿ ಹಣವನ್ನು ಕೊಟ್ಟು ವ್ಯವಹಾರವನ್ನು ಮುಂದುವರಿಸ್ತಾ ಇದ್ರು. ವ್ಯವಹಾರದಲ್ಲಿ ಮೋಸ ಆಯಿತು, ಅವ್ರ ಹಣವನ್ನು ಕಸ್ಕೊಂಡ್ರು. ಸಾಯಿಸ್ಲಿಕ್ಕೆ ಪ್ರಯತ್ನ ಪಟ್ಟಾಗ ಇವರು ಅಲ್ಲಿಂದ ತಪ್ಪಿಸ್ಕೊಂಡು ಕಾಡೊಳಗೆ ಹೋದ್ರು. ಕಾಡೊಳಗೆ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ನಂತರ ಕಾರ್ ಹತ್ರ ಬಂದು ಕಾರ್ ಹತ್ಕೊಂಡು ಊರಿಗೆ ಮರಳಿ ಬಂದರು. ಅಲ್ಲಿಗೆ ವ್ಯವಹಾರ ಫೇಲ್ ಆಗಿತ್ತು. ಇವರ 22 ಲಕ್ಷದ ಹಣಕ್ಕೆ ವಂಚನೆ ಆಗಿತ್ತು. ಕೂಡ ಬಾಬಾರವರ ಭಕ್ತರೆ, ಬಾಬಾರವರನ್ನ ತುಂಬ ನಂಬ್ತಾರೆ, ಪೂಜಿಸ್ತಾರೆ, ಆರಾಧನೆ ಮಾಡ್ತಾರೆ, ದೀಪಾರಾಧನೆ ಮಾಡ್ತಾರೆ. ಇವ್ರ ಮನೆಯವರು ಯಾವಾಗಲೂ ಹೇಳ್ತಾ ಇದ್ರಂತೆ, ಬಾಬಾ ಬಾಬಾ ಅಂತ ಹೇಳ್ತಾ ಇರ್ತೀಯಲ್ಲ ಯಾವಾಗಲೂ, ಬಾಬಾ ಏನ್ ಮಾಡಿದ್ದಾರೆ ಯಾವಾಗಲೂ ಕೇಳ್ತಿದ್ರಂತೆ ಅವ್ರ ಮನೆಯವರು, ಇಲ್ಲ ಅಂತಲ್ಲ. ಆದ್ರೆ ಇಲ್ಲಿ ಒಂದು ಪವಾಡ ಏನ್ ನಡೀತು ಅಂತೇಳಿ ಯೋಚನೆ ಮಾಡ್ರಿ. ಅಂದ್ರೆ ಅವ್ರ ಗಂಡನಿಗೂ ಬಾಬಾ ಉತ್ತರ ಕೊಡಬೇಕಾಗಿತ್ತು, ನಾನು ಏನೆಲ್ಲ ಮಾಡ್ತೀನಿ ನನ್ನನ್ನು ನಂಬಿದವರಿಗೆ ಅಂತ ಹೇಳಿ ಅವ್ರ ಗಂಡನಿಗೂ ಕೂಡ ಇಲ್ಲಿ ಒಂದು ಪಾಠವನ್ನ ಕಲಿಸ್ಲೇಬೇಕಾಗಿತ್ತು ಬಾಬಾ. ಇಲ್ಲಿ ಬಾಬಾ ಒಂದು ಪವಾಡವನ್ನೇ ನಡೆಸಿದ್ರು. ಅಂದ್ರೆ ಹೇಳ್ತಾರಲ್ಲ, ಭಗವಂತ ಪೆಟ್ಟು ಕೊಟ್ರೆ ಯಾವ ರೀತಿ ಕೊಡ್ತಾರೆ, ಅದು ಹೊರಗೆ ಕಾಣಿಸೋದಿಲ್ಲ, ಆದ್ರೆ ಒಳಗಿನಿಂದ ನೋವಾಗತ್ತೆ ಅಂತಾರಲ್ಲ, ಅದೇ ರೀತಿ ಆಗಿತ್ತಿಲ್ಲಿ.
ಇವರು ನನಗೆ ಫೋನ್ ಮಾಡಿ ಎಲ್ಲ ರೀತಿಲೂ ವಿವರಿಸಿದರು. ನನಗೂ ಪರಿಸ್ಥಿತಿ ಅರ್ಥ ಆಯಿತು. ನಾನು ಬಾಬಾರವರ ಹತ್ರ ಒಂದು ಪ್ರಸಾದವನ್ನು ಕೇಳ್ತೀನಿ ನಿಮಗೋಸ್ಕರ, ಅಂದರೆ ಹಣವನ್ನು ಕಳ್ಕೊಂಡ್ಬಿಟ್ಟಿದ್ದೀರಾ, ಬಾಬಾರವರ ಹತ್ರ ಒಂದು ಪ್ರಸಾದವನ್ನು ಕೇಳ್ತೀನಿ, ಕಂಪ್ಲೇಂಟ್ ಕೊಡಬೇಕಾ ಇಲ್ಲ ಹಣ ಸಿಗುತ್ತಾ ಇಲ್ವಾ ಎಲ್ಲ ರೀತಿಲೂ ನಾನು ಕೇಳ್ತೀನಿ ಅಂತ ಹೇಳಿದೆ. ನೀವು ನನಗೆ ಮತ್ತೆ ಫೋನ್ ಮಾಡಿ ನಾನು ಅಷ್ಟರೊಳಗೆ ಪ್ರಸಾದ ಕೇಳ್ತೀನಿ ಬಾಬಾರವರ ಹತ್ರ ಅಂತ ಹೇಳಿದ್ದೆ. ಬಾಬಾರವರು ಪೊಲೀಸ್ ಕಂಪ್ಲೇಂಟ್ ಕೊಡಲೇಬೇಕು ಅಂತೇಳಿ ನನಗೆ ಪ್ರಸಾದ ಕೊಟ್ಟರು. ನಂತರ ನಿಮಗೆ ನ್ಯಾಯ ಸಿಗುತ್ತೆ, ನೀವು ಕಳ್ಕೊಂಡಿರೋ ಹಣ ವಾಪಸ್ ಬರುತ್ತೆ, ನಾನು ವಾಪಸ್ ತಂದು ಕೊಟ್ಟೇ ಕೊಡ್ತೀನಿ, ಅಂದರೆ ನಿಮ್ದು ಏನಿದೆಯಲ್ಲ ಹಣ ಅದು ನಿಮ್ಮ ಬಳಿ ಮರಳಿ ಬಂದೇ ಬರುತ್ತೆ, ಅದರೆಲ್ಲ ವ್ಯವಸ್ಥೆನ ನಾನು ಮಾಡ್ಕೊಡ್ತೀನಿ ಅನ್ನೋ ರೀತಿಲಿ ಪ್ರಸಾದ ಆಯಿತು ಅವರಿಗೆ. ಅವ್ರು ಫೋನ್ ಮಾಡಿದಾಗ ನಾನು ಅದನ್ನೇ ಹೇಳಿದೆ, ಕಂಪ್ಲೇಂಟ್ ಕೊಡೋಕೆ ಹೇಳಿ ನಿಮ್ಮ ಮನೆಯವರಿಗೆ ಅಂತ ಹೇಳಿದೆ. ಆಗ ಇವ್ರೇನಂದ್ರು, ನಮ್ಮ ಮನೆಯವರಿಗೆ ಸ್ವಲ್ಪ ಮನೆಯವರು ಮರ್ಯಾದೆ ಪ್ರಶ್ನೆ ಅಂದ್ಕೊಳ್ತಾ ಇದ್ದಾರೆ, ಅಂದರೆ ಈ ರೀತಿ ನಾವು ನಾವೇ ಒಳ ಒಳಗೆ ವ್ಯವಹಾರ ಮಾಡಿಕೊಂಡು ಸ್ಟೇಷನಿಗೆ ಹೋದರೆ ನಿಮಗೆ ಇರೋರಾಗಿ ಈ ರೀತಿ ಎಲ್ಲ ವ್ಯವಹಾರ ಮಾಡ್ತಿರಲ್ಲ, ವ್ಯವಹಾರ ಆದಮೇಲೆ ಊರೊಳಗೆ ಒಂದು ಒಳ್ಳೆಯ ಜಾಗದಲ್ಲಿ ಕೂತ್ಕೊಂಡು ಮಾಡಬೇಕು, ಯಾರೋ ಎಲ್ಲಿಗೋ ಕರೆದ್ರು ಅಂತೇಳಿ ಅಲ್ಲಿಗೆಲ್ಲ ಹೋಗಿ ಮಾಡ್ತಾರಾ ಅಂತೇಳಿ ಬೈದು ಬಿಡ್ತಾರೆ, ಊರಿನವರಿಗೆಲ್ಲ ಗೊತ್ತಾಗ್ಬಿಡುತ್ತೆ, ಮರ್ಯಾದೆ ಹೋಗ್ಬಿಡುತ್ತೆ ಅನ್ನೋ ರೀತಿಲಿ ಇವರು ಅಂಜಿದ್ರು ಮನೆಯವರು. ಆದರೆ ಇಲ್ಲಿ ಬಾಬಾ ಅವರಿಗೆ ಕಂಪ್ಲೇಂಟ್ ಕೊಡಬೇಕು ಅಂತಲೇ ಪ್ರಸಾದ ಕೊಟ್ಟಿದ್ರು. ಹಾಗಾಗಿ ಅವರು ಕಂಪ್ಲೇಂಟ್ ಕೊಡಲಿಕ್ಕೆ ಮೊದಲು ಮೊದಲು ಅಂಜಿದ್ರು. ನಂತರ ಇವ್ರ ಮನೆಯವ್ರ ಹತ್ರ ನಾನೆಲ್ಲ ಹೇಳಿದೆ, ಬಾಬಾ ಕಂಪ್ಲೇಂಟ್ ಕೊಡಲಿಕ್ಕೆ ಹೇಳಿದ್ದಾರೆ ಅಂದರೆ ಖಂಡಿತ ಅವ್ರು ಅಲ್ಲಿ ನಿಂತು ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡಿಸ್ತಾರೆ. ಅವರೇ ಆ ಅಧಿಕಾರಿಗಳ ಮನಸ್ಸಲ್ಲಿ ಯಾವ ರೀತಿ ಧೈರ್ಯ ತುಂಬ್ತಾರೋ, ಯಾವ ರೀತಿ ಅವ್ರಿಗೆ ಸಿಗೋ ಹಾಗೆ ಮಾಡ್ತಾರೋ, ಒಟ್ಟಾರೆಯಾಗಿ ಬಾಬಾ ಪ್ರಸಾದ ಕೊಟ್ಟಿದ್ದಾರೆ ಅಂದರೆ ಅದರ ಭಾರವನ್ನು ಅವ್ರು ಭರಿಸ್ತಾರೆ. ಕಂಪ್ಲೇಂಟ್ ಕೊಡೋಕ್ಕೆ ಹೇಳಿ ನಿಮ್ಮ ಮನೆಯವರಿಗೆ ಅಂತ ಹೇಳಿದೆ. ಇವರು ಅವ್ರ ಮನೆಯವ್ರ ಹತ್ರ ಮಾತಾಡಿದ್ರಂತೆ. ಮಾತಾಡಿ ಕಂಪ್ಲೇಂಟ್ ಕೊಟ್ಬಿಡೋಣ ಅಂತ ಹೇಳಿದಾಗ ಹೌದು ಅವ್ರು ಬಂದರು. ಬಂದೇ ಜಾಗದ ಸುತ್ತು ವಲಯದಲ್ಲಿ ಯಾವ ಸ್ಟೇಷನ್ ಬರುತ್ತೋ ಆ ಸ್ಟೇಷನ್ಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರು. ಅಲ್ಲೂ ಕೂಡ ನಾನು ಹೇಳಿದ ಹಾಗೆ ಅವರಿಗೆ ಸ್ವಲ್ಪ ಬೈದ್ರಂತೆ, ಇದು ಯಾವ ರೀತಿ ಮೋಸ ಹೋಗ್ತೀರಾ, ಅಷ್ಟೆಲ್ಲ ದುಡ್ಡು ಕೊಟ್ಬಿಡ್ತೀರಲ್ಲ, ಗೊತ್ತಾಗಲ್ವಾ ನಿಮಗೆ, ಹಾಗೆ ಹೀಗೆ ಅಂತ ಬೈದಿರ್ತಾರೆ. ಬೈದ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡ್ರು. ಕ್ರೈಮ್ ಪೊಲೀಸ್ ಇರ್ತಾರಲ್ಲ ಅವರಿಗೆ ಕೊಟ್ಟಿದ್ರಂತೆ ಕಂಪ್ಲೇಂಟ್. ಕ್ರೈಮ್ ಪೊಲೀಸ್ನವರು ಅದನ್ನು ಕಂಪ್ಲೇಂಟ್ ತಗೊಂಡಿದ್ರು. ನಂತರ ನಾವು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತೀವಿ ಅಂತ ಹೇಳಿ ಕಳಿಸಿದ್ರಂತೆ. ಹೇಳಿ ಕಳಿಸಿದ್ಮೇಲೆ ಅವರು ನನಗೆ ಅದನ್ನು ಕೂಡ ಫೋನ್ ಮಾಡಿ ಹೇಳಿದರು. ಅಲ್ಲಿಯವರೆಗೂ ಇವರು ಇದ್ದಾರಲ್ಲ, ಇವರ ಹೆಂಡತಿ, ಇವರು ದೀಪಾರಾಧನೆ, ಸಾಯಿ ಸಚ್ಚರಿತ್ರೆ, ಬಾಬಾರವರ ಪೂಜೆ, ಪ್ರತಿದಿನ ಪ್ರಾರ್ಥನೆ ಎಲ್ಲ ರೀತಿಲೂ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ರು. ಹಾಗೆ ನಾನು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳೋಕೆ ಹೇಳಿದೆ. ಆ ಸಂಕಲ್ಪವನ್ನು ಕೂಡ ಮಾಡಿಕೊಂಡು ಬಾಬಾರವರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಇವರು ಹೇಗೆಲ್ಲ ಸೇವೆಯನ್ನು ಸಲ್ಲಿಸ್ತಾ ಇದ್ರು ಬಾಬಾರವರ ಪಾದಗಳಿಗೆ ಸಮರ್ಪಣೆಯಾಗಿ ಅದೇ ರೀತಿ ಅವರ ಜೀವನದಲ್ಲಿ ಪರಿವರ್ತನೆಗಳು ಬರ್ತಾ ಹೋದವು. ಆದಮೇಲೆ ಅವರು ಅವರನ್ನು ಹಿಡಿದ್ರು. ಅಂದರೆ ಬಾಬಾರವರ ಕೃಪೆ ಇತ್ತು, ಪ್ರಸಾದ ಕೊಟ್ಟಿದ್ದಾರೆ ಅಂದಮೇಲೆ ಖಂಡಿತ ಆ ಕಳ್ಳರು ಸಿಗಲೇಬೇಕಾಗಿತ್ತು ಇಲ್ಲಿ. ಅಂದರೆ ಖಂಡಿತವಾಗಿ ಅದಕ್ಕೆಲ್ಲ ರೀತಿಯಲ್ಲೂ ಸಹಾಯ ಬಾಬಾ ಮಾಡ್ತಾರೆ. ಅದೇ ರೀತಿ ಅವ್ರು ಯಾರು ಮೋಸ ಮಾಡಿದ್ರಲ್ಲ ಅವ್ರು ಸಿಕ್ಕರು. ಸಿಕ್ಕ ನಂತರ 10 ಲಕ್ಷ ರೂಪಾಯಿ ಕ್ಯಾಶ್ ವಸೂಲಿ ಆಯಿತು ಮೊದಲಿಗೆ. ಅದರಲ್ಲಿ ಇವ್ರು 2 ಜನ ಕಳ್ಕೊಂಡಿದ್ರಲ್ಲ, ಹಾಗಾಗಿ ಅವ್ರಿಗೆ 5 ಲಕ್ಷ, ಇವ್ರಿಗೆ 5 ಲಕ್ಷ ಹಂಚಿ ಕೊಟ್ಟಿದ್ದಾರೆ. ಇನ್ನು ಉಳಿದ ಹಣವನ್ನು ಕೂಡ ಅವ್ರು ಕೊಡ್ತೀನಿ ಅಂತೇಳಿ ಒಪ್ಕೊಂಡಿದ್ದಾರಂತೆ. ಸ್ವಲ್ಪ ಸಮಯ ತಗೊಂಡಿದ್ದಾರಂತೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ ಒಂದೇ, ಬಾಬಾರವರ ಶರಣದಲ್ಲಿದ್ದರೆ ಎಂಥದ್ದೇ ಮೋಸ ಆಗಿರಲಿ, ಎಂಥದ್ದೇ ಸಮಸ್ಯೆ ಆಗಿರಲಿ, ಎಂಥದ್ದೇ ಕಾಯಿಲೆ ಇರಲಿ, ಸಂಪೂರ್ಣವಾಗಿ ಶರಣಾದರೆ ಅವರನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಇವ್ರ ಹೆಂಡತಿ ಬಾಬಾರವರನ್ನು ತುಂಬ ಪೂಜೆ ಮಾಡ್ತಾರೆ, ಬಾಬಾರವರಲ್ಲಿ ತುಂಬ ವಿಶ್ವಾಸ ಇಟ್ಟಿದ್ದಾರೆ. ಆದರೂ ಕೂಡ ಈ ವಂಚನೆ ಯಾಕಾಯಿತು ಅಂತೇಳಿ ನಾವು ಅಂದ್ಕೊಳ್ಬೋದು. ಇವರ ಗಂಡನ ಕರ್ಮಕ್ಕನುಸಾರವಾಗಿ ಅದು ಆಗಲೇಬೇಕಾಗಿತ್ತು. ಯಾಕಂದರೆ ಇವ್ರ ಗಂಡ ಯಾವಾಗಲೂ ಕೇಳ್ತಿದಾರಂತೆ, ನಿಮ್ಮ ಬಾಬಾ ಏನು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಯಾಕೆ ಇಷ್ಟು ಪೂಜೆ ಮಾಡ್ತೀಯಾ, ಯಾಕೆ ಇಷ್ಟು ದೀಪಾರಾಧನೆ ಮಾಡ್ತೀಯಾ ಅಂಥೇಳಿ ಆವಾಗವಾಗ ಕೇಳ್ತಾ ಇದ್ರಂತೆ.
ಅಲ್ಲಿಗೆ ಅವ್ರ ಗಂಡನಿಗೆ ಒಂದು ಪಾಠ ಸಿಕ್ತು, ಇವ್ರ ಹೆಂಡತಿಗೆ ಇನ್ನೂ ಬಲ ಬಂತು, ಗುರು ನನ್ನ ಜೊತೆಗಿದ್ದಾರೆ ಅಂತೇಳಿ. ಇವರು ಪೂರ್ಣ ರೀತಿಯಲ್ಲಿ ಸಮರ್ಪಣೆಯಾಗಿ ಬಾಬಾ ಈ ರೀತಿ ಆಗ್ಬಿಟ್ಟಿತ್ತೇಳಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಸಚ್ಚರಿತ್ರೆ ಪಾರಾಯಣ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಎಲ್ಲ ರೀತಿಯ ಸೇವೆಯನ್ನು ಇವರು ಮಾಡ್ತಾನೆ ಇದ್ರು. ಅದಕ್ಕೆ ಪ್ರತಿಯಾಗಿ ನನಗೂ ಕೂಡ ಅವಾಗವಾಗ ಫೋನ್ ಮಾಡಿ ಎಲ್ಲ ವಿಚಾರಗಳನ್ನು ಹೇಳ್ತಾ ಇದ್ರು. ಪ್ರಕಾರ ಬಾಬಾ ಅವರಿಗೆ ಪ್ರಸಾದವನ್ನು ಕೊಟ್ಟು ಆಶೀರ್ವಾದ ಕೂಡ ಮಾಡಿದರು. ಅಲ್ಲಿ ಅವ್ರ ಮನೆಯವರಿಗೆ ಒಂದು ಪ್ರಮಾಣದಲ್ಲಿ ಅರ್ಥ ಆಗಿತ್ತು, ನನ್ನ ಹೆಂಡತಿಯ ಪೂಜೆ ಎಲ್ಲೋ ಒಂದು ರೀತಿಯಲ್ಲಿ ಫಲ ಕೊಡ್ತು, ಅದಕ್ಕೋಸ್ಕರನೇ ಹೋಯ್ತು, ಇನ್ನೇನು ನಂಗೆ ಸಿಗೋದೇ ಇಲ್ಲ ಹಣ ಅನ್ನೋ ಸಂದರ್ಭದಲ್ಲೂ ಕೂಡ ಆ ಹಣ ಮರಳಿ ಬರುವಂತಾಯಿತು ಅಂತೇಳಿ ಅವರು ಕೂಡ ಖುಷಿ ಪಟ್ಟಿದ್ದಾರೆ. 22 ಲಕ್ಷ ಅಂದರೆ ಸಾಮಾನ್ಯ ಅಮೌಂಟ್ ಅಲ್ಲ ಅಲ್ವಾ ಸ್ನೇಹಿತರೆ? ಅಂದರೆ ಯಾರಿಗಾದರೂ ಒಬ್ರಿಗೆ ದಾನ ಕೊಡಬೇಕು 1,000 ಅಂದರೆ 100 ಸರಿ ಯೋಚನೆ ಮಾಡ್ತೀವಿ ಅಲ್ವಾ? ಅದೇ ನಾವು 12 ಲಕ್ಷ ಹಾಕಿದರೆ ಇನ್ನೂ 12 ಲಕ್ಷ ಬರುತ್ತೆ ಅಂತ ಹೇಳಿ ಒಂದು ಆಸೆ ತೋರಿಸಿದವ್ರ ಹತ್ರ ಯಾವುದೇ ರೀತಿ ಪರೀಕ್ಷೆನೇ ಮಾಡೋದಿಲ್ಲ, ಅಂತ ಹತ್ರ ಬೇಗನೆ ಹೋಗಿ ಬಿದ್ದುಬಿಡ್ತೀವಲ್ವ. ಅಂದರೆ ಯಾರೋ 1,000 ಕೊಡ್ರಿ, 2,000 ಕೊಡ್ರಿ, ನಿಮಗೆ ತುಂಬ ಕಷ್ಟ ಇದೆ ಅಂತ ಹೇಳಿ ಕೇಳಿದಾಗ ಏನಂತೀವಿ, ಅಯ್ಯೋ ಏನೋ ಸುಳ್ಳೇ ಕೇಳ್ತಾ ಇರ್ಬೋದು ಇವರು ಮೋಸ ಮಾಡಲಿಕ್ಕೆ ಅಂತ ಯೋಚನೆ ಮಾಡ್ತೀವಿ. ಅದೇ 22 ಲಕ್ಷ ಕೊಡ್ಬೇಕಾದ್ರೆ ಇವರು ಯೋಚನೆ ಮಾಡ್ದೇ ಕೊಟ್ರ ಇವ್ರ ಗಂಡ, ಸ್ವಲ್ಪ ಯೋಚನೆ ಮಾಡಬೇಕು. ಆದರೂ ಕೂಡ ಅವ್ರಿಗೊಂದು ಒಳ್ಳೆ ರೀತಿಲಿ ಎಲ್ಲ ರೀತಿಲೂ ಬಗೆಹರಿತು ಅಂದರೆ ಅದು ಬಾಬಾರವರ ಕೃಪೆ. ಅಂದರೆ ಇವ್ರ ಹೆಂಡತಿ ಒಂದು ಪ್ರಾರ್ಥನೆ ಇಟ್ಟಿದ್ರಲ್ಲ, ಬಾಬಾ ನೀವು ಏನಾದರೂ ಮಾಡಿ ಆ ಸಮಸ್ಯೆಗೆ ಪರಿಹಾರ ಕೊಡಿ, ನನ್ನ ಗಂಡನ ಮನಸ್ಸಲ್ಲೂ ಕೂಡ ಭಗವಂತ ಇದ್ದಾನೆ, ನೀವು ಇದ್ದೀರಾ ಅನ್ನೋ ರೀತಿಲಿ ಒಂದು ಭಾವನೆ ಮೂಡಿಸಿ ಅವರು ಕೂಡ ಒಂದು ರೀತಿಲಿ ಪಶ್ಚಾತ್ತಾಪ ಪಟ್ಟು ಹೊಸ ಜೀವನವನ್ನು ಒಂದು ಆರಂಭ ಮಾಡಲಿಕ್ಕೆ ಒಂದು ದಾರಿ ಮಾಡಿಕೊಡಿ ಅಂತ ಹೇಳಿದ್ರಲ್ಲ, ಅದೇ ರೀತಿ ಒಂದು ಪರಿವರ್ತನೆ ತರಲೇಬೇಕಾಗಿತ್ತು ಬಾಬಾ. ಅಂದರೆ ಬಾಬಾ ಲೀಲೆಗಳು ಯಾವ ರೀತಿ ವ್ಯಕ್ತವಾಗ್ತವೆ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ. ಅಂದರೆ ಬಾಬಾರವರ ಪರಿಯೇ ಆ ರೀತಿ ಇರುತ್ತೆ. ಅವರ ಭಕ್ತರ ಸುತ್ತಮುತ್ತ ಇರೋರನ್ನು ಕೂಡ ಅವರು ಬದಲಾಯಿಸ್ತಾರೆ. ಬಾಬಾರವರ ಭಕ್ತರಿಗೆ ಅವರ ಸುತ್ತ ಇರೋರಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಆ ರೀತಿಲಿ ರಕ್ಷಣೆ ಕೂಡ ಮಾಡ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಇದು ಒಂದು ಅದ್ಭುತ ಪವಾಡ ಅಂತಲೇ ಅನ್ಬೋದು. ಅಂದರೆ ಒಂದು ಸಾರಿ ಕಳ್ಕೊಂಡಿರೋ ದುಡ್ಡು ಮತ್ತೆ ಮರಳಿ ಸಿಗಬೇಕು ಅಂದರೆ ಅದು ಸಾಮಾನ್ಯ ವಿಚಾರ ಅಲ್ಲೇ ಅಲ್ಲ. ಅದು ಈಗಿನ ಕಾಲದಲ್ಲಂತೂ ಕಷ್ಟನೇ ಅಲ್ವಾ? ಈಗಿನ ಕಾಲದಲ್ಲಿ ಹಣ ಸಂಪಾದನೆ ಮಾಡೋದು ಬಹಳ ಕಷ್ಟ. ಆದರೆ ಒಂದೊಂದ್ಸರಿ ಈ ರೀತಿ ಆಸೆಗೆ ಬಲಿ ಬಿದ್ದು ಹಣವನ್ನು ಬೇಗನೆ ಕಳ್ಕೊಂಡ್ಬಿಡ್ತೀವಿ. ಅಂದರೆ 12 ಲಕ್ಷಕ್ಕೆ 12 ಲಕ್ಷ ಜಾಸ್ತಿ ಆಗುತ್ತೆ ಅಂತ ಅಂದರೆ ನಾವು ಯಾವ ರೀತಿ ಇನ್ವೆಸ್ಟ್ ಮಾಡಿಬಿಡ್ತೀವಲ್ವ, ಒಂದೊಂದ್ಸರಿ ಆ ದುಡ್ಡು ಸಿಗೋದು ತುಂಬ ಕಷ್ಟ ಆಗುತ್ತೆ. ಆದರೆ ಇಲ್ಲಿ ಇವ್ರ ಹಣ ಇವ್ರಿಗೆ ಮರಳಿ ಬಂದಿರೋದು ನೋಡಿ ನನಗೆ ಇನ್ನೊಂದು ಸರಿ ಆಶ್ಚರ್ಯ ಆಯಿತು. ಬಾಬಾ ಏನೆಲ್ಲ ಮಾಡ್ಕೊಡ್ತಾರಲ್ಲ ತನ್ನ ಭಕ್ತರಿಗೆ, ಯಾವೆಲ್ಲ ರೀತಿಯಲ್ಲಿ ಸಹಾಯ ಮಾಡ್ತಾರಲ್ಲ ಅಂತ. ಅಲ್ಲ, ಜೀವನೇ ಉಳಿಸ್ಕೊಡ್ತಾರೆ ಬಾಬಾ ಅಂದಮೇಲೆ ಈ ಹಣ ಯಾವ ಲೆಕ್ಕ ಕೊಡಿಸ್ತಾರೆ ಅನ್ನೋ ನಂಬಿಕೆ ನನಗಿತ್ತು. ಅದರ ಆಧಾರದ ಮೇಲೆ ನಾನು ಪ್ರಸಾದ ಕೇಳಿದ್ದೆ. ಆದರೆ ಪ್ರಸಾದ ಆಗಿತ್ತು, ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ಹಣ ಮರಳಿ ಬರುತ್ತೆ ಅಂತೇಳಿ. ಅದೇ ರೀತಿ ಇವರು ಕೂಡ ಅವ್ರ ಮನೆಯವರಿಗೆ ಮೊದಲೇ ಹೇಳಿದ್ದಾರೆ. ಮೊದಲು ಅವ್ರ ಮನೆಯವರು ತಿರಸ್ಕಾರ ಮಾಡಿದ್ದಾರೆ ಮರ್ಯಾದೆ ಪ್ರಶ್ನೆ ಅಂತೇಳಿ. ನಂತರ ಮತ್ತೆ ಮತ್ತೆ ಅವರು ಹೇಳಿದ್ದಾರೆ. ಮತ್ತೆ ಅವ್ರ ಮನೆಯವರಿಗೆ ಮನಸ್ಸಲ್ಲೂ ಕೂಡ ಪರಿವರ್ತನೆಯಾಗಿ ಅವ್ರು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಈ ರೀತಿಯಾಗಿ ಅವರ ಹಣ ಮೊದಲ ಕಂತು ವಾಪಸ್ ಬಂದಿದೆ. ಇನ್ನು ಮತ್ತೆ 12 ಲಕ್ಷ ಹಣ ವಾಪಸ್ ಬರಬೇಕು, ಅದನ್ನು ಕೂಡ ಕೊಡ್ತೀನಿ ಅಂತೇಳಿ ಅವ್ರು ಒಪ್ಕೊಂಡಿದ್ದಾರಂತೆ ಸ್ಟೇಷನಲ್ಲಿ. ನೋಡಿ, ಯಾವ್ಯಾವಾಗಿಂದೋ ಪವಾಡ ಅಂತೀವಿ, ಇದು ಕೇವಲ ಒಂದು ತಿಂಗಳ ಹಿಂದೆ ನಡೆದಿರೋದು ಅಲ್ವಾ? ಅಲ್ಲಿಗೆ ತಿಳ್ಕೊಳ್ರಿ, ಬಾಬಾರವರ ಪವಾಡಗಳು ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ತಿರುವಿನೊಂದಿಗೆ ನಮ್ಮನ್ನು ಆವರಿಸ್ತಾನೆ ಇರ್ತವೆ. ಅಷ್ಟರ ಮಟ್ಟಿಗೆ ಬಾಬಾರವರ ದೃಷ್ಟಿ ಅವರ ಭಕ್ತರ ಮೇಲೆ ಇದ್ದೇ ಇರುತ್ತೆ.
ಭಕ್ತರ ಮೇಲೆ ಅವರ ಗಮನ ಸದಾ ಇರುತ್ತೆ. ಹಾಗಾಗಿ ಕೆಲವೊಂದು ಸಾರಿ ನಮ್ಮಿಂದ ಏನಾದರೂ ತಪ್ಪುಗಳಾಗಲಿಕ್ಕೆ ಹೊರಟ್ರೆ ಆ ತಪ್ಪುಗಳನ್ನು ಮಾಡದೇ ಇರೋ ರೀತಿಯಲ್ಲಿ ತಡೀತಾರೆ. ಇಲ್ಲ ಅಂದರೆ ಒಂದು ಸಾರಿ ಆ ತಪ್ಪುಗಳನ್ನು ಮಾಡಿಸಿ ಅದರಿಂದ ಕೆಲವು ಪಾಠಗಳನ್ನು ಕಲಿಸ್ತಾರೆ. ಒಟ್ಟಾರೆಯಾಗಿ ಆ ಗುರುವಿನ ಶರಣದಲ್ಲಿ ನಾವಿದ್ದೀವಿ ಅಂದರೆ ಖಂಡಿತವಾಗಿ ನಮಗೆ ಒಂದು ಪರಿವರ್ತನೆ ಸಿಗುತ್ತೆ. ಬಾಬಾ ಅವರ ಹೆಂಡತಿ ಬಾಬಾರವರ ಭಕ್ತರಾಗಿದ್ದರು, ಗಂಡ ಆಗಿರಲಿಲ್ಲ. ಆದರೆ ಇಲ್ಲಿ ಎಲ್ಲೋ ಒಂದು ರೀತಿಲಿ ಬಾಬಾ ಅವ್ರ ಹೆಂಡತಿಗೂ ಕೂಡ ಮರ್ಯಾದೆ, ಗೌರವ, ಆದರ ಸಿಗುವಂತೆ ಮಾಡಿ, ಹಣವನ್ನು ಮರಳಿ ಸಿಗುವಂತೆ ಮಾಡಿ ಅವರ ಗಂಡನ ದೃಷ್ಟಿಯಲ್ಲಿ ಅವರ ಹೆಂಡತಿಯ ಬೆಲೆಯನ್ನು ಹೆಚ್ಚಿಸಿದರು, ಗೌರವವನ್ನು ಹೆಚ್ಚಿಸಿದ್ರು ಅಲ್ವಾ. ಇದೇ ರೀತಿ ಬಾಬಾರವರು ಕೊಟ್ಟರೆ ಶಾಶ್ವತವಾಗಿರುತ್ತೆ, ಅಂದರೆ ಅದು ಯಾವಾಗಲೂ ಅಚ್ಚಳಿಯದೆ ಉಳಿಯುತ್ತೆ. ಗುರುವಿನ ಶರಣದಲ್ಲಿದ್ದೀವಿ ಅಂದರೆ ಅವರು ಕ್ಷಣಿಕ ಸುಖ ಕೊಡೋದಿಲ್ಲ. ನಾವು ಕ್ಷಣಿಕ ಸುಖಕ್ಕೋಸ್ಕರ ಆಸೆನೂ ಪಡಬಾರ್ದು. ಹಾಗಾಗಿ ಗುರುವೇ, ನೀವಿಟ್ಟ ಜೀವನ ನಮ್ಮದಾಗಲಿ, ಎಲ್ಲ ರೀತಿಯಲ್ಲೂ ನೀವೇ ನಮ್ಮ ಭಾರವನ್ನು ಭರಿಸಿದ್ದೀರಾ ಅಂದಮೇಲೆ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಸಾಕ್ತೀನಿ, ನೀವು ನನ್ನ ಜೊತೆ ಸದಾ ಇರಿ ಎನ್ನುವ ಒಂದು ದೃಢವಾದ ನಂಬಿಕೆಯ ಶರಣಾಗತಿಯ ಭಾವ ಇದೆಯಲ್ಲ, ಅದು ಖಂಡಿತವಾಗಿಯೂ ಈ ರೀತಿ ರಕ್ಷಣೆ ಕೊಡುತ್ತೆ ಸ್ನೇಹಿತರೆ. ಇಲ್ಲಿ ನಾನು ಹೇಳಿರುವ ಸತ್ಯ ಘಟನೆಯಲ್ಲಿ ಒಂದು ವಿಚಾರ ಕೇಳಿ ಇವ್ರಿಗೆ ಬೇಜಾರಾಗ್ಬೋದು. ಅಂದರೆ ಯಾರಾದರೂ ಸಹಾಯ ಕೇಳಿದರೆ 1,000 ಕೊಡಲಿಕ್ಕೆ ಹಿಂದೆ ಮುಂದೆ ಮಾಡ್ತೀವಿ, ಮೋಸ ಆಗ್ಬಿಡತ್ತಾ ಅಂತ ಹೇಳಿ ಯೋಚಿಸ್ತೀವಿ ಅಲ್ವಾ. ಹಿಂದೆ ಮುಂದೆ ಮಾಡ್ತೀವಿ, ಇವ್ರೇನು ಸುಳ್ಳು ಹೇಳ್ತಾರಾ, ಮೋಸ ಮಾಡ್ಲಿಕ್ಕೆ ನಮ್ಮ ಹತ್ರ ಹಣ ಕೇಳ್ತಾರಾ ಅಂತೇಳಿ ಯೋಚನೆ ಮಾಡ್ತೀವಿ. ಅದೇ ನಮಗೆ ಲಾಭ ಬರುತ್ತೆ ಅಂದರೆ ಹಿಂದೆ ಮುಂದೆ ನೋಡ್ದೇನೆ ನಮ್ಮ ಹತ್ರ ಇರುವ ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿಬಿಡ್ತೀವಲ್ವ. ಆದರೆ ನೀವು ಕೊಟ್ಟ 1,000 ಒಂದು ಮಗು ಪುಸ್ತಕಕ್ಕೆ ಕೊಡ್ತಿರೋ, ಇಲ್ಲ ಅದಕ್ಕೆ ಒಂದು ಹಶುವಾಗಿದೆ ಅಂತೇಳಿ ಅನ್ನಕ್ಕೆ ಕೊಡ್ತಿರೋ, ಬಟ್ಟೆ ಕೊಡ್ತಿರೋ, ಇಲ್ಲ ಒಂದು ಮದುವೆ ಕೊಡ್ತಿರೋ, ಯಾವುದೋ ಒಂದು ಸತ್ಕಾರ್ಯಕ್ಕೆ ಕೊಡ್ತೀರಾ ಅಂದರೆ ಖಂಡಿತ ಅದು ಪ್ರತಿಫಲದ ರೂಪದಲ್ಲಿ ನಿಮ್ಮನ್ನೇ ಒಂದು ನೆರಳಿನಂತೆ ಕಾಯುತ್ತೆ, ಹಾಗೆ ನಿಮ್ಮನ್ನು ಸದಾ ಕಾಲಕ್ಕೂ ರಕ್ಷಿಸುತ್ತೆ. ಹಾಗೆ ಅದು ನಿಮ್ಮ ಆಧ್ಯಾತ್ಮಿಕ ಖಾತೆಯಲ್ಲಿ ಒಂದು ಪುಣ್ಯದ ರೂಪದಲ್ಲಿ ಜಮಾ ಆಗುತ್ತೆ ಅನ್ನೋದನ್ನು ಮರಿಬೇಡ್ರಿ. ಅಂದರೆ ಹಣ ಗಳಿಸ್ಬೇಕು, ಹಣ ಬೇಕು ಜೀವನಕ್ಕೆ, ಇಲ್ಲ ಅಂತಲ್ಲ, ಅದು ಅನಿವಾರ್ಯ ಬದುಕಲಿಕ್ಕೆ. ಆದರೆ ಆ ಉಳಿಸ್ತೀವಲ್ಲ ಆ ಹಣ ನಮ್ಮ ಜೊತೆ ಸದಾ ಇರಬೇಕು, ನಮ್ಮ ಉಪಯೋಗಕ್ಕೆ ಬರಬೇಕು, ಅದು ನಮ್ಮ ಮುಂದಿನ ಭವಿಷ್ಯಕ್ಕೆ ಬರಬೇಕು ಅಂತೇಳಿ ಮುಂದಿನ ಭವಿಷ್ಯವನ್ನು ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೆ ನಾವು ಏನು ಹಣವನ್ನು ಕೂಡಿಡ್ತೀವಲ್ವ, ಅದು ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ನಮಗೆ ಅದು ಸಹಾಯಕ್ಕೆ ಆಗಬೇಕು ಅಂದರೆ ಖಂಡಿತವಾಗಿಯೂ ಹಣ ಸಂಪಾದನೆಯ ಜೊತೆಗೆ ನಾವು ಕೆಲವು ಪುಣ್ಯ ಕಾರ್ಯಗಳನ್ನು ಮಾಡಬೇಕು. ಸೇವೆ, ದಾನ, ಧರ್ಮ. ಇವ್ರ ಹೆಂಡತಿ ಮಾಡಿದ ಸೇವೆ, ದಾನ, ಧರ್ಮ, ಪೂಜೆ ಗಂಡನ ಹಣವನ್ನು ಮರಳಿ ತಂದಿತ್ತು. ಅಂದರೆ ವಂಚನೆ ಆಗೋದ್ರಿಂದ ಅವರನ್ನು ಉಳಿಸಿತ್ತು. ಹಾಗೆ ಅವತ್ತಲ್ಲಿ ಏನಾದರೂ ಆಗ್ಬೋದಿತ್ತು, ಅಂದರೆ ಇವ್ರು ಅವ್ರ ಕೈ ಸಿಕ್ಕರೆ ಅವ್ರನ್ನ ಅಲ್ಲೇ ಹೊಡೆದು ಹಾಕ್ಬೋದಿತ್ತು ಅವರು ಅಲ್ವಾ. ಆದರೆ ಬಾಬಾ ಅಲ್ಲಿ ಒಂದು ಪಾಠವನ್ನು ಕಲಿಸ್ಬೇಕು ಅಂತ ಅಷ್ಟೇ ಇದ್ದರು. ಹಾಗಾಗಿ ಅವರನ್ನು ಸುರಕ್ಷಿತವಾಗಿ ಮನೆಗೆ ಕರ್ಕೊಂಡು ಬಂದಿದ್ರು. ಇವರು ಅವ್ರು ಹೋದಾಗಿನಿಂದ ಬಾಬಾನ ಹತ್ರ ಅದೇ ಪ್ರಾರ್ಥನೆ ಮಾಡ್ತಾ ಇದ್ರಂತೆ, ಬಾಬಾ ನೀವು ನನ್ನ ಗಂಡನ ಜೊತೆಗೆ ಹೋಗಬೇಕು, ಅವ್ರ ಜೊತೆಗಿರಬೇಕು, ರಕ್ಷಣೆ ಮಾಡಬೇಕು, ನಾನು ನಿಮ್ಮನ್ನು ನಂಬಿದ್ದೀನಿ, ಅಲ್ಲಿ ಯಾವುದೇ ರೀತಿ ಅವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರಂತೆ. ಅವರ ಪ್ರಾರ್ಥನೆಯ ಪ್ರಕಾರ ಅವ್ರ ಗಂಡ ಸುರಕ್ಷಿತವಾಗಿ ಬಂದಿದ್ರು, ಹಣವನ್ನು ಕಳ್ಕೊಂಡಿದ್ರು. ಆದರೆ ಹಣವೂ ಬರಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿದಾಗ ಪ್ರಾಮಾಣಿಕವಾಗಿ ದುಡಿದಿದ್ದಾರೆ ಆ ಹಣವನ್ನು, ಹಾಗಾಗಿ ಅದು ಮರಳಿ ಬಂದಿದೆ. ಅಂದರೆ ಇಲ್ಲೊಂದು ಸಣ್ಣ ಪಾಠವನ್ನು ಕಲಿಸಿದ್ರಷ್ಟೇ. ಏನು ಕೊಟ್ಟಿದ್ದೀನೋ ಕೊಡ್ತಾ ಇದ್ದೀನೋ ಅದರಲ್ಲೇ ತೃಪ್ತಿ ಇರ್ರಿ, ಇನ್ನೂ ಬೇಕು ಇನ್ನೂ ಬೇಕು ಅಂತೇಳಿ ಈ ರೀತಿ ಮೋಸದ ವಂಚನೆಗೆ ಬಲಿ ಆಗಬೇಡ್ರಿ ಅನ್ನೋ ರೀತಿಲಿ ಒಂದು ಪಾಠ ಕಲಿಸಿದ್ರು ಅಂತೇಳಿ ನನ್ನ ಅಭಿಪ್ರಾಯ ಸ್ನೇಹಿತರೆ. ನಮ್ಮ ಹತ್ರ ಹಣ ಇದೆ ಅಂದರೆ ಅದನ್ನು ನಾವು ದುಪ್ಪಟ್ಟು ಮಾಡ್ಕೊಳ್ಳೋ ಆಸೆ ಎಲ್ಲರಿಗೂ ಇರುತ್ತಿಲ್ಲ ಅಂತಲ್ಲ. ಆದರೆ ಈ ರೀತಿ ಮೋಸದ ದಾರಿ ಹಿಡಿದು ದುಪ್ಪಟ್ಟು ಮಾಡ್ಕೊಳ್ತೀವಿ ಅಂದ್ರೆ ಆಗಲ್ಲ ಅಲ್ವಾ.
ಅದೊಂದು ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾಗಿ, ನನ್ನ ಹತ್ರ ಸ್ವಲ್ಪ ಹಣ ಇದೆ, ಅದರಲ್ಲಿ ಒಂದು ವ್ಯವಹಾರ ಮಾಡ್ತೀನಿ, ಒಂದು ವ್ಯಾಪಾರ ಮಾಡ್ತೀನಿ, ಅದಕ್ಕೆ ನಿಮ್ಮ ಸಪೋರ್ಟ್ ಇರಲಿ, ನಿಮ್ಮ ರಕ್ಷಣೆ ಇರಲಿ, ನಿಮ್ಮ ಮಾರ್ಗದರ್ಶನ ಇರಲಿ ಅನ್ನೋ ರೀತಿಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಅದು ಹಣವನ್ನು ಯಾವುದೋ ಒಂದು ಒಳ್ಳೆಯ ಕೆಲಸಕ್ಕೆ ಹೂಡಿಕೆ ಮಾಡಿದಾಗ ಅದು ಲಾಭದ ರೂಪದಲ್ಲಿ ಅವರ ಆಶೀರ್ವಾದದ ರೂಪವಾಗಿ ಫಲವಾಗಿ ನಮ್ಮ ಬಳಿ ಮತ್ತೆ ಮರಳಿ ಬರುತ್ತೆ ಸ್ನೇಹಿತರೆ. ದುಡಿಮೆ ಮಾಡಿದ್ರೆ ಹಣ ಬರೋದು ಇಲ್ಲ ಅಂತಲ್ಲ, ಆದರೆ ಹಣ ಸುರಕ್ಷಿತವಾಗಿ ನಮ್ಮ ಜೊತೆಗಿರಬೇಕು, ನಮ್ಮ ಸಕಾಲಕ್ಕೆ ಅದು ಉಪಯೋಗವಾಗಬೇಕು, ಗುರುವಿನ ಮಾರ್ಗದರ್ಶನ ಇರಲೇಬೇಕು. ಗುರುವಿನ ಶರಣದಲ್ಲಿ ನಾವು ಶರಣಾದಾಗ ಅದು ಯಾವ ರೀತಿ ಉಪಯೋಗ ಆಗಬೇಕು, ಅದು ಯಾವ ರೀತಿ ಉಳಿಬೇಕು, ಯಾವ ರೀತಿ ಉಳಿಸ್ಕೊಡ್ಬೇಕು, ಎಲ್ಲ ರೀತಿಯ ವಿವೇಕ ಜ್ಞಾನ ಮೂಡಲಿಕ್ಕೆ ಸಾಧ್ಯ ಅಲ್ವಾ? ಗುರುವಿನ ಮುಖೇನ ಹೋದರೆ ಆ ಭಗವಂತನ ದರ್ಶನವೇ ಸಾಕ್ಷಾತ್ಕಾರವಾಗತ್ತೆ ಅಂದಮೇಲೆ ಆ ಗುರುವಿಗೆ ಎಂಥ ಶಕ್ತಿ ಇದೆ ಅಂತೇಳಿ ಯೋಚನೆ ಮಾಡಿ. ಗುರುವು ಮತ್ತು ಈಶ್ವರ ಇಬ್ಬರು ಒಟ್ಟಿಗೆ ಬಂದರೂ ಕೂಡ ನಾವು ಮೊದಲು ಗುರುವಿಗೆ ನಮನ ಮಾಡಿ ನಂತರ ಈಶ್ವರನಿಗೆ ನಮನ ಮಾಡಬೇಕು. ಅಂದರೆ ಅಂಥ ಸ್ಥಾನ ಗುರುವದ್ದಾಗಿದೆ ಅಂತೇಳಿ ಅರ್ಥ ಮಾಡ್ಕೊಡ್ರಿ. ನಾವು ಮತ್ತು ಗುರುಗಳು ಜೊತೆಯಾಗಿ ಹೋಗ್ತಾ ಇದ್ದೀವಿ ಅಂದರೂ ಕೂಡ ಭಗವಂತನ ಹತ್ರ ಭಗವಂತ ಕೂಡ ಮೊದಲು ಕೈ ಮುಗಿಯೋದು ಗುರುವಿಗೆ. ಗುರುವಿಗೆ ನಮಸ್ಕಾರ ಮಾಡಿ ಅವರು ನಮ್ಮ ಕಷ್ಟ ದುಃಖಗಳನ್ನು ಕೇಳೋದು. ಅಷ್ಟೊಂದು ಮಹತ್ತರವಾದ ಸ್ಥಾನ ಗುರುವಿಗಿದೆ ಅಂತ ನಾನು ಯಾವಾಗಲೂ ತಿಳಿಸಿದ್ದೀನಿ. ಬಾಬಾರವರಿಗೂ ಗುರುಗಳಿದ್ರು, ರಾಮನಿಗೂ ಗುರುಗಳಿದ್ರು, ಕೃಷ್ಣನಿಗೂ ಗುರುಗಳಿದ್ರು. ಅವರೆಲ್ಲ ಹೇಳ್ಬೋದಿತ್ತಲ್ಲ, ನಾನೇ ಲೋಕೋದ್ಧಾರಕ. ಶ್ರೀಕೃಷ್ಣನ ಅವತಾರವಾಗಿರ್ಬೋದು, ಬಾಬಾರವರ ಅವತಾರವಾಗಿರ್ಬೋದು, ರಾಮನ ಅವತಾರವಾಗಿರ್ಬೋದು, ಇನ್ಯಾವುದೇ ರೀತಿ ದೇವತೆಗಳ ಅವತಾರವಾಗಿರ್ಬೋದು, ಅವರೆಲ್ಲರಿಗೂ ಕೂಡ ಗುರುಗಳಿದ್ರು. ಅವರೆಲ್ಲ ಹೇಳ್ಬೋದಿತ್ತಲ್ಲ, ನಾವೇ ದೇವರು, ನಾವೇ ಈ ಲೋಕದಲ್ಲಿ ಒಂದು ಅವತಾರವನ್ನು ತಾಳಿದ್ದೀವಿ ಅನ್ನೋದಾದರೆ ನಮ್ಗೆ ಯಾಕೆ ಬೇಕು ಗುರು ಅಂತೇಳಿ ಅವರ ಅಹಂಕಾರ ತೋರಿಸ್ಬೋದಿತ್ತಲ್ಲ. ಆದರೆ ಗುರುವಿನ ಮಹತ್ವವನ್ನು ಈ ಜಗತ್ತಿಗೆ ಸಾರಿ ಹೋಗಿದ್ದಾರೆ. ನೀವು ಗುರುವಿನ ಪಾದದಲ್ಲಿ ಶರಣಾಗಬೇಕು, ಅವರ ಕೃಪೆಯನ್ನು ಸಂಪಾದನೆ ಮಾಡಬೇಕು. ಆಗ ನೀವು ನನ್ನನ್ನು ಪ್ರಸನ್ನಗೊಳಿಸಿದಂತೆ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ ನಿಮ್ಮ ಜೀವನದಲ್ಲಿ ತುಂಬುತ್ತಾ ಹೋಗುತ್ತೆ ಅನ್ನೋ ರೀತಿಲಿ. ಹಾಗೆ ಈ ವಿಚಾರವನ್ನು ಕೇಳಬೇಕಾದ್ರೆ ನಮಗೇನೋ ಒಂಥರ ಇದೇನು ವಿಚಾರ ಅಂತೇಳಿ ಅನಿಸ್ಬೋದು. ಆದರೆ 22 ಲಕ್ಷ ಹಣ ಕಳ್ಕೊಂಡು ಆ ಮನಸ್ಥಿತಿ ಹೆಂಗೆ ಒದ್ದಾಡಿರ್ಬೇಕು ಆ ಸಂದರ್ಭದಲ್ಲಿ, ಮತ್ತು ಅದರಲ್ಲೂ ಜೀವ ಉಳಿಸ್ಕೊಂಡು ಓಡ್ ಬರೋದು, ಅಲ್ಲಿಂದ ಮನೆಗೆ ಬಂದು ಸೇರೋದು, ನಂತರ ಹಣವನ್ನು ಕಳ್ಕೊಂಡಿರೋ ನೋವು, ಅವ್ರು ಎಷ್ಟು ರಾತ್ರಿ ನಿದ್ದೆ ಬಿಟ್ಟಿರ್ಬೋದು ಅಲ್ವಾ. ಆ ಹಣ ಬಂದು ಮರಳಿ ಸೇರೋವರೆಗೂ ಅವ್ರ ಮನಸ್ಸು ಎಷ್ಟು ಒಂಥರ ತವಕಿಸ್ತಾ ಇತ್ತು, ಹೆಂಗೆಲ್ಲ ಮಾಡ್ಕೊಂಡ್ಬಿಟ್ವಿ, ಏನಾಗ್ಬಿಡ್ತು. ಒಂದೊಂದು ಸರಿ ಏನಾಗುತ್ತೆ ಅಂದರೆ ಖಿನ್ನತೆಗೆ ಜಾರಿ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಸಂದರ್ಭನೂ ಬಂದ್ಬಿಡುತ್ತೆ. ಇಲ್ಲ ಸಿಟ್ಟನ್ನು ಹೊರಗೆ ಹಾಕ್ತಾರೆ, ಇಲ್ಲ ಒಂದು ರೀತಿಲಿ ಖಿನ್ನತೆಗೆ ಜಾರ್ತಾರೆ, ಒತ್ತಡಕ್ಕೆ ಒಳಗಾಗ್ತಾರೆ, ಏನೆಲ್ಲ ಸಮಸ್ಯೆ ಆಗ್ಬಿಡುತ್ತೆ ಗೊತ್ತಾ. ಯಾಕಂದರೆ ಹಣ ಕಳ್ಕೊಂಡಿರೋದವರು, ಯಾಕಂದರೆ 22 ಲಕ್ಷ ದುಡಿಯೋದಂದರೆ ಸಾಮಾನ್ಯ ವಿಚಾರ ಅಲ್ಲ ಅಲ್ವಾ. ಎಷ್ಟು ಅವರಿಗೆ ಹಿಂಸೆ ಆಗಿರ್ಬೋದು. ಆ ತಿಂಗಳ ನರಳಾಟ ಏನು ಬಾಬಾ ಕೊಟ್ಟಿದ್ರಲ್ಲ ಅವರಿಗೆ, ಅದು ಒಂದು ಪಾಠವಾಗಿತ್ತು, ಒಂದು ಪರಿವರ್ತನೆ ಆಗಿತ್ತು. ನಂತರ ಪರೀಕ್ಷೆನೂ ಮಾಡಿದ್ರು, ಪಾಠನೂ ಕಲಿಸಿದ್ರು. ನಂತರ ಅವ್ರು ಕಳ್ಕೊಂಡಿದ್ದು ಏನು ಹಣ ಇತ್ತಲ್ಲ, ಅದು ಅವರು ಪರಿಶ್ರಮ ಪಟ್ಟು ದುಡಿದ ಹಣ ಆಗಿತ್ತು. ಹಾಗಾಗಿ ಬಾಬಾ ಅದನ್ನು ಸುರಕ್ಷಿತವಾಗಿ ಅವರ ಬಳಿಯೇ ಸೇರಿಸಿದ್ರು. ಇಲ್ಲಿಗೆ ತಿಳ್ಕೊಂಡ್ರೆ ಬಾಬಾರವರ ಅನುಗ್ರಹ ಆಶೀರ್ವಾದ ಎಷ್ಟಿದೆ ಅಂತೇಳಿ. ಹಾಗಾಗಿ ಜೀವನದಲ್ಲಿ ಹೆದರೋ ಅವಶ್ಯಕತೆ ಇಲ್ಲ. ಏನೇ ಸಮಸ್ಯೆ ಆದರೂ ಅವರ ಪಾದಗಳಲ್ಲಿಟ್ಟು ಶರಣಾಗಿ, ಎಲ್ಲದಕ್ಕೂ ಒಂದು ಪರಿವರ್ತನೆ ಅಂತ ಸಿಕ್ಕೇ ಸಿಗುತ್ತೆ. ಯಾವ ರೀತಿ ನೀವು ಶರಣ ಆಗ್ತೀರಿ ಅನ್ನೋದ್ರ ಮೇಲೆ ಫಲ ವ್ಯತ್ಯಾಸ ಆಗತ್ತೆ. ತಡವಾಗೋದಾಗಿರ್ಬೋದು, ಇಲ್ಲ ಬೇಗ ಆಗೋದಾಗಿರ್ಬೋದು, ಅದು ನಿಮ್ಮ ಸಮರ್ಪಣೆಯ ಭಾವದ ಮೇಲೆ ನಿರ್ಧಾರವಾಗುತ್ತೆ. ಅಂದರೆ ಬಾಬಾರವರಲ್ಲಿ ನೀವು ಪರಿಪೂರ್ಣವಾದ ವಿಶ್ವಾಸ ಇಟ್ಟಿದ್ದೀರಾ ಅಂದರೆ ಅಷ್ಟೇ ಸಮರ್ಪಣಾ ಭಾವದಿಂದ ಅವರಿಗೆ ಅದನ್ನು ಅರ್ಪಣೆ ಮಾಡಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸ ಏನಿದೆಲ್ಲ ಅದು ಮಾಡಬೇಕು. ಅದರಲ್ಲಿ ಸಂದೇಹ ಪಟ್ಟು ಆಗುತ್ತೋ ಇಲ್ಲೋ ಅಂತೇಳಿ ಇನ್ನೊಂದು ಕಡೆ ಹೋಗೋದು, ಇನ್ನೊಂದು ಕಡೆ ಹೋಗೋದು, ಒಂಥರ ಎಷ್ಟಂತ ಅಲಿತೀರಾ. ಒಂದೇ ಕಡೆ ದೃಢವಾಗಿ ಸಮರ್ಪಣೆಯಾಗಿ ಆ ಗುರು ನಿಮ್ಗೆ ಏನು ಬೇಕೋ ಅದೆಲ್ಲವನ್ನು ಕೊಡ್ತಾರೆ. ಭಗವಂತನನ್ನು ನೋಡಬೇಕು ಅಂದರೆ ಆ ಭಗವಂತನನ್ನು ತಂದು ನಿಮ್ಮ ಎದುರಿಗೆ ನಿಲ್ಲಿಸ್ತಾರೆ. ಅಂತ ಶಕ್ತಿ ಇದೆ ಆ ಗುರುವಿಗೆ. ಅಂದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನೇ ಹೇಳಿದ್ದಾನೆ, ಇದೆ ಸಾಧು ಸಂತರ ಸದ್ಗುರುವಿನ ಅವತಾರ ನಾನೇ ಆಗಿದ್ದೇನೆ ಅಂತ ಹೇಳಿ. ನಿಮ್ಮ ಸಮಸ್ಯೆಗಳು ಏನಿದ್ರೂ ಆ ಗುರುವಿನಲ್ಲಿ ಸಮರ್ಪಣೆ ಮಾಡಿ ದೃಢವಾದ ಮನಸ್ಥಿತಿಯೊಂದಿಗೆ ಸಾಗಿ ಎಲ್ಲ ರೀತಿಯ ಪರಿವರ್ತನೆ ಸಿಗತ್ತೆ. ಒಂದು ತಿಂಗಳಲ್ಲಿ ಅವರ ಜೀವನದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆ ಮಾಡಿಸ್ಬಿಟ್ರು ಬಾಬಾ. ಅಂದರೆ ಹಣ ಕಳ್ಕೊಂಡ್ರು, ಮತ್ತು ಹಣ ಮರಳಿ ಬಂತು, ತಮ್ಮ ಜೀವ ಉಳಿಸ್ಕೊಂಡು ಓಡ್ ಬಂದರು. ಈ ರೀತಿ ಎಲ್ಲ ರೀತಿಲೂ ಅವರ ಜೀವನದಲ್ಲಿ ಗಲಿಬಿಲಿಗೊಳಿಸಿ ಎಲ್ಲ ರೀತಿಲೂ ಮತ್ತೆ ಶಾಂತಗೊಳಿಸಿದ್ರು ಅಲ್ವಾ. ಕಳ್ಕೊಂಡಾಗ ಅವ್ರು ಹೊಡಿಲಿಕ್ಕೆ ಬಂದಾಗ ಯಾವ ರೀತಿ ಮನಸ್ಥಿತಿ ಇತ್ತು, ಮನೆಗೆ ಬಂದಾಗ ಆ ಹಣದ ಬಗ್ಗೆ ಯೋಚನೆ ಮಾಡಿದಾಗ ಯಾವ ರೀತಿ ಮನಸ್ಥಿತಿ ಇತ್ತು, ಹಾಗೆ ಯಾವ ರೀತಿ ಕುಗ್ಗು ಹೋಗಿದ್ರು, ಮರ್ಯಾದೆ ಗಂಜಿ ಕಂಪ್ಲೇಂಟ್ ಕೊಡದೆ ನೋಡಿದರು, ಆಮೇಲೆ ಕಂಪ್ಲೇಂಟ್ ಕೊಡಲೇಬೇಕಂತೇಳಿ ಬಾಬಾ ಪ್ರಸಾದ ಕೊಟ್ಟ ಮೇಲೆ ಕಂಪ್ಲೇಂಟ್ ಕೊಟ್ಟರು. ಒಟ್ಟಾರೆಯಾಗಿ ಇವರ ಜೀವನದಲ್ಲಿ ಒಂದು ಒಳ್ಳೆಯ ರೀತಿ ಸಮರ್ಪಣಾ ಭಾವದಿಂದ ಶರಣಾಗಿದ್ದರು. ಅದಕ್ಕೋಸ್ಕರ ಬಾಬಾ ಎಲ್ಲ ರೀತಿಲೂ ಒಂದು ಪರಿವರ್ತನೆಯನ್ನು ಕೊಟ್ಟು ಅವರ ಕುಟುಂಬದಲ್ಲಿ ಮತ್ತೆ ಒಂದು ಸುಖ ಶಾಂತಿ ನೆಮ್ಮದಿಯನ್ನು ತುಂಬಿಸಿದ್ದಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.